Shreevari kannada vykarana ಚಾನಲ್ಗೆ ಸ್ವಾಗತ. 10ನೇ ತರಗತಿಯ ಒಂದು ತಿಳಿ ಕನ್ನಡದ ಒಂದು ಪಾಠದ ಆ ಪುಸ್ತಕದಿಂದ ನಾನು ಒಂದು ಮರದ ಗಿಳಿ, ಗಾನಯೋಗಿ ಪಂಡಿತ ಪುಟ್ಟರಾಜ ಗವಾಯಿ, ಹಸಿ ಮಸಿ ಕೃಷಿ ಈ ಮೂರು ಒಂದು ಪಾಠದಿಂದ ನಾನು ಒಂದು ವಾಕ್ಯದಲ್ಲಿ ಉತ್ತರಿಸಿ ಅನ್ನು ತಗೊಂಡಿದ್ದೀನಿ. ಯಾಕಂದರೆ ನಿಮಗೆ ಇವಾಗ ಎಕ್ಸಾಮ್ಸ್ ನಡೀತಾ ಇರೋದ್ರಿಂದ 10th ಸ್ಟ್ಯಾಂಡರ್ಡ್ಗೆ, ಸೊ ನಿಮಗೆ ಸಹಾಯ ಆಗಲಿ ಅಂತ ನಾನು ಇನ್ನೂ ಮಿಕ್ಕಿರೋ ಚಾಪ್ಟರ್ನ ಅಪ್ಲೋಡ್ ಮಾಡ್ತೀನಿ. ನಿಮಗೆ ಎಷ್ಟು ಗೊತ್ತಿದೆ ಅಥವಾ ಎಷ್ಟು ಗೊತ್ತಿಲ್ವೋ ಅದನ್ನು ನೀವು ಸ್ವಲ್ಪ ಇದು ಮಾಡ್ಕೋಬೇಕು, ನೋಡ್ಕೋಬೇಕು. ಮೊದಲನೇದಾಗಿ ನಾನು ಆರ್ಡ್ರ್ ವೈಸ್ ಕೊಟ್ಟಿಲ್ಲ, ಸೊ ನಿಮಗೆ ಓದಿದ್ದೀರೋ ಇಲ್ಲೋ ಸ್ವಲ್ಪ ಟೆಸ್ಟ್ ಮಾಡ್ಕೊಳ್ಳಿ ನಿಮಗೆ. ಸೊ ಅದಕ್ಕೆ ನಾನು ಆರ್ಡ್ರಲ್ಲಿ ಕೊಟ್ಟಿಲ್ಲ, ನಾನು ಮಧ್ಯ ಮಧ್ಯದಿಂದ ತೆಗೆದು ಒಂದು ಮಾಡಿದ್ದೀನಿ ಕ್ವಶನ್ ಆನ್ಸರ್ನ. ಮೊದಲನೇದಾಗಿ, ಪುಟ್ಟರಾಜರು ಖಾದಿ ತೊಡಲು ನಿರ್ಧರಿಸಿದ್ದು ಏಕೆ? ಇದು ಪುಟ್ಟರಾಜ, ಇದು ಬಂದು ಗಾನಯೋಗಿ ಪಂಡಿತ ಪುಟ್ಟರಾಜ ಗವಾಯಿ ಒಂದು ಪಾಠದ ಒಂದು ಕ್ವಶನ್ ಆನ್ಸರ್ ಆಗಿದೆ. ಪುಟ್ಟರಾಜರು ಖಾದಿ ತೊಡಲು ನಿರ್ಧರಿಸಿದ್ದು ಯಾಕೆ, ಏಕೆ, ಯಾಕೆ ಅವರು ಖಾದಿ ತೊಟ್ಕೊಳ್ಬೇಕು ನಾನು ಅಂತ ಅನಿಸಿದವ್ರಿಗೆ ಯಾಕೆ, ಏಕೆ? ಪುಟ್ಟರಾಜರ ಗುರುಗಳಾದ ಪಂಚಾಕ್ಷರಿ ಗವಾಯಿಗಳು ಖಾದಿ ಬಟ್ಟೆಯನ್ನು ಧರಿಸಿ ಸ್ವದೇಶಿ ಆಂದೋಲನಕ್ಕೆ ಕೈ ಜೋಡಿಸುತ್ತಿದ್ದರು. ಅವರ ಗುರುಗಳು ಪಂಚಾಕ್ಷರಿ ಗವಾಯಿ ಏನಿದ್ದಾರೆ ಅವರು ಖಾದಿ ಬಟ್ಟೆನ ಹಾಕ್ಕೊಂಡು ಚಳುವಳಿಗಳನ್ನ ಅಲ್ಲಿ ಅವರು ಕೈ ಜೋಡಿಸಂದ್ರೆ ಅವರು ಪಾರ್ಟಿಸಿಪೇಟ್ ಮಾಡ್ತಾಯಿದ್ರು. ಸೊ ಅದನ್ನು ನೋಡಿದ ಪುಟ್ಟರಾಜ ಗವಾಯಿಯವರು ನಿರ್ಧಾರ ಮಾಡಿದ್ರು, ನಾನು ಸಹ ಅವರ ಥರ ಖಾದಿ ಬಟ್ಟೆಯನ್ನು ಧರಿಸ್ಬೇಕು ಅಂತ. ಇವಾಗ ಅಲ್ವಾ, ಇವಾಗ ನಿಮ್ಮ ಕ್ಲಾಸಲ್ಲಿ ಟೀಚರ್ ಏನು ಮಾಡ್ತಾರೋ ಅದನ್ನು ನೀವು ಅನುಸರಿಸ್ತೀರಲ್ವಾ, ಅದೇ ರೀತಿಯಾಗಿ ಅವರ ಗುರುಗಳು ಏನು ಮಾಡ್ತಾರೆ ಅದು ಮಾಡಬೇಕು ಅಂತ ಗವಾಯಿಯವರು ಅಂದ್ಕೊಳ್ತಾರೆ. ತಾಯಿ ಸಿದ್ದಮ್ಮ ಪಂಚಾಕ್ಷರಿ ಗವಾಯಿಗಳಲ್ಲಿ ಏನೆಂದು ಬೇಡಿಕೊಂಡಳು? ತಾಯಿ ಸಿದ್ದಮ್ಮ ಇದ್ದಾಳಲ್ವಾ, ಪಂಚಾಕ್ಷರಿ ಗವಾಯಿಗಳಲ್ಲಿ ಏನಂತ ಬೇಡ್ಕೊತಾಳೆ? ಪಂಚಾಕ್ಷರಿ ಗವಾಯಿ ಯಾರು ಇಲ್ಲಿ? ಪಂಚಾಕ್ಷರಿ ಗವಾಯಿ ಯಾರು? ಗಾನಯೋಗಿ ಪಂಡಿತ ಪುಟ್ಟರಾಜ ಗವಾಯಿ ಅವರ ಗುರುಗಳು. ಅವರಲ್ಲಿ ಅವರ ತಾಯಿ ಏನಂತ ಬೇಡ್ಕೊತಾಳೆ? ಪಂಚಾಕ್ಷರಿ ಗವಾಯಿಗಳ ಕಾಲಿಗೆ ನಮಸ್ಕರಿಸಿ ತಾಯಿ ಸಿದ್ದಮ್ಮ ವಿನೀತಳಾಗಿ ತನ್ನ ಮಗನನ್ನು ಮನೆಗೆ ಕಳುಹಿಸಿಕೊಡುವಂತೆ ಬೇಡಿಕೊಂಡಳು. ಯಾರು? ಪಂಚಾಕ್ಷರಿ, ಸಾರಿ, ಪುಟ್ಟರಾಜ ಗವಾಯಿಯವರ ತಾಯಿ ಏನು ಮಾಡಿದ್ರು? ನಮ್ಮ ಮಗ ಪಂಚಾಕ್ಷರಿ ಗವಾಯಿಯನ್ನು ಮನೆಗೆ ಕಳಿಸ್ಕೊಡಿ ಅಂತ, ಸಾರಿ, ಗಾನಯೋಗಿ ಪಂಡಿತ ಪುಟ್ಟರಾಜ ಗವಾಯಿಯವರನ್ನು ಮನೆಗೆ ಕಳಿಸ್ಕೊಡಿ ಅಂತ ಅವರ ಗುರುಗಳಲ್ಲಿ ಬೇಡ್ಕೊಳ್ತಾಳೆ. ನಿಮಗೆ ಸ್ಟೋರಿ ಗೊತ್ತೇ ಇರುತ್ತೆ, ಲೆಸನ್ ರೀಡಿಂಗ್ ಮಾಡಿರ್ತೀರ ಆಲ್ರೆಡಿ. ಶ್ರೇಷ್ಠ ಗುರುವಿನಲ್ಲಿ ಎಂಥ ಶಕ್ತಿ ಇರಬೇಕು? ಒಬ್ಬ ಶ್ರೇಷ್ಠ ಗುರು ಅಂದರೆ ಬರೀ ಪಾಠ ಮಾಡೋದಲ್ಲ, ಅವನು ಒಬ್ಬ ಮಕ್ಕಳ ಮನಸ್ಸನ್ನು ಅವನು ಅರ್ಥ ಮಾಡ್ಕೋಬೇಕು.
ಸ್ಟೂಡೆಂಟ್ ಆನ್ಸರ್, ಶ್ರೇಷ್ಠ ಗುರುವಿನಲ್ಲಿ ಶಿಷ್ಯರ ಮನಸ್ಸನ್ನು ಅರಿಯುವ, ಅವರ ಆಸಕ್ತಿಗೆ ತಕ್ಕ ಜ್ಞಾನವನ್ನು ನೀಡುವ ಶಕ್ತಿ ಇರುತ್ತದೆ. ಆಸಕ್ತಿಗೆ ಅಂದರೆ ಅವರು ಆಸಕ್ತಿ ಅಂದರೆ ಅವರಿಗೆ ಈ ಸಮಯದಲ್ಲಿ ಈ ಥರ ನಾಲೆಡ್ಜ್ ಕೊಡಬೇಕು, ನಾವು ಈ ಥರ ಪಾಠ ಮಾಡಬೇಕು, ಮತ್ತು ಆ ಮಗುವಿನ ಒಂದು ಮನಸ್ಸನ್ನು ಅವರು ಅರ್ಥ ಮಾಡ್ಕೋಬೇಕು. ಆವಾಗ ಒಬ್ಬ ಗುರು ಅಂತ ಅನಿಸ್ಕೊಳ್ತಾನೆ ಅಂತ ಇದರ ಒಂದು ಮೀನಿಂಗ್ ಆಗಿದೆ. ಪುಟ್ಟರಾಜರ ತಂದೆ ತಾಯಿಯ ಹೆಸರೇನು? ಪುಟ್ಟರಾಜರ ಅವರ ತಂದೆ ಹೆಸರು ರೇವಯ್ಯ, ತಾಯಿ ಸಿದ್ದಮ್ಮ. ಪುಟ್ಟರಾಜರು ಯಾವ ಯಾವ ಭಾಷೆಗಳಲ್ಲಿ ಪಾಂಡಿತ್ಯ ಗಳಿಸಿದ್ದರು? ಅವರು ಯಾವ ಯಾವ ಭಾಷೆಗಳಲ್ಲಿ ಅವರು ಕವಿತೆಗಳಾಗಿರ್ಬೋದು, ಕಾವ್ಯಗಳಾಗಿರ್ಬೋದು, ಅಥವಾ ಅವರು ಸಂಗೀತವನ್ನು ಆಗಿರ್ಬೋದನ್ನು ಮಾಡ್ತಾಯಿದ್ರು ಅಂದರೆ ಹಿಂದಿ, ಕನ್ನಡ ಮತ್ತು ಸಂಸ್ಕೃತ ಭಾಷೆಗಳಲ್ಲಿ ಅವರು ಪಾಂಡಿತ್ಯವನ್ನು ಪಡೆದಿದ್ದರು. ಯಾರು? ಗಾನಯೋಗಿ ಪಂಡಿತ ಪುಟ್ಟರಾಜ ಗವಾಯಿಯವರು. ಜನರ ಉದ್ಧಾರ, ದೇಶದ ಪ್ರಗತಿಯ ಬಗ್ಗೆ ಹಿರಿಯರು ಹೇಳುತ್ತಿದ್ದ ಮಾತುಗಳಾವುವು? ಇದು ಹಸಿ ಮಸಿ ಕೃಷಿಯ ಪಾಠದ ಒಂದು ಕ್ವಶನ್ ಆಗಿದೆ. ಜನರ ಉದ್ಧಾರ, ದೇಶದ ಪ್ರಗತಿಗಳು ಹಸಿ ಮಸಿ ಕೃಷಿಯನ್ನು ಅವಲಂಬಿಸಿದೆ ಎಂದು ಹೇಳುತ್ತಿದ್ದ ಮಾತುಗಳು ನಿಮಗೆ ಗೊತ್ತೇ ಇದಲ್ವಾ? ಹಸಿ ಮಸಿ ಕೃಷಿ ಅಂದರೆ, ಹಸಿ ಅಂದರೆ ಪೆನ್ನು ಅಥವಾ ಪುಸ್ತಕ, ಬರಹ, ಮಸಿ ಅಂದರೆ ಯುದ್ಧ, ಕೃಷಿ ಅಂದರೆ ರೈತರು ಮಾಡುವ ಒಂದು ಕೃಷಿಯ ಬಗ್ಗೆ ಇದು ಆಗಿದೆ. ಶ್ರೀ ಪಂಡಿತಾರಾಧ್ಯ ಶಿವಾಚಾರ್ಯರು ಬರೆದಿರುವ ಪ್ರವಾಸ ಕಥನದ ಹೆಸರೇನು? ಶ್ರೀ ಪಂಡಿತಾರಾಧ್ಯ ಶಿವಾಚಾರ್ಯರು ಶಿವಾನುಭವ ಎನ್ನುವ ಪ್ರವಾಸದ ಕಥನವನ್ನು ಬರೆದಿದ್ದಾರೆ. ಪಂಡಿತಾಚಾರ್ಯರು ಬರೆದ ಒಂದು ಕೃತಿಯ ಹೆಸರು ಯಾವುದು? ಸಾರಿ, ಪ್ರವಾಸ ಕಥನದ ಹೆಸರು ಶಿವಾನುಭವ. ನಾಡಿನಲ್ಲಿ ಸಾಹಿತಿಗಳಿಗೆ ಅಪಾರ ಗೌರವವಿರುವುದು ಯಾವುದರಿಂದ? ನಾಡಿನ ಸಾಹಿತಿಗಳಿಗೆ ತುಂಬ ಗೌರವ ಕೊಡ್ತಾರೆ, ಅದು ಯಾವುದರಿಂದ? ಸಾಹಿತಿಗಳಿಗೆ ನಾಡಿನಲ್ಲಿ ಅಪಾರ ಗೌರವ ಇರುವುದು ಅವರ ಸಾಹಿತ್ಯದ ಒಂದು ಸತ್ವದಿಂದ. ಅವರು ಬರೆಯುವ ಒಂದು ಸಾಹಿತ್ಯ ಆಗಿರ್ಬೋದು, ಕವಿತೆ ಆಗಿರ್ಬೋದು, ಅವುಗಳ ಒಂದು ಸತ್ವದಿಂದ, ಅವುಗಳ ರುಚಿಯಿಂದ, ಅವುಗಳ ಓದ್ತಾ ಇದ್ದರೆ ಅಷ್ಟು ಇಂಟ್ರೆಸ್ಟ್ ಬರುತ್ತೆ ಅಂತ. ಸೊ ಅದರಿಂದ ಅವರಿಗೆ ಅಪಾರ ಒಂದು ಗೌರವ ಇದೆ. ಶ್ರೀ ಪಂಡಿತಾರಾಧ್ಯ ಶಿವಾಚಾರ್ಯರಿಗೆ ರೋಟರಿ ಸಂಸ್ಥೆ ಯಾವ ಪ್ರಶಸ್ತಿ ನೀಡಿದೆ? ಅವರಿಗೆ ಒಂದು ಪ್ರಶಸ್ತಿ ಬಂದಿದೆ, ಆ ಪ್ರಶಸ್ತಿ ಹೆಸರು ಏನು? ಶ್ರೀ ಪಂಡಿತಾರಾಧ್ಯ ಶಿವಾಚಾರ್ಯರಿಗೆ ರೋಟರಿ ಸಂಸ್ಥೆ ಪಾಲ್ ಹ್ಯಾರಿಸ್ ಪ್ರಶಸ್ತಿ ನೀಡಿದೆ. ಪಾಲ್ ಹ್ಯಾರಿಸ್ ಪ್ರಶಸ್ತಿ, ಆ ಪ್ರಶಸ್ತಿ ಹೆಸರು ಏನು ಅಂದರೆ ಪಾಲ್ ಹ್ಯಾರಿಸ್ ಪ್ರಶಸ್ತಿ. ಹಸಿ ಮಸಿ ಎಂದರೇನು? ಹಸಿ ಅಂದರೆ ಕತ್ತಿ, ಯುದ್ಧ, ಏನ ಸೈನಿಕರು. ಮಸಿ ಅಂದರೆ ಒಂದು ಸಾಹಿತ್ಯ ರಚನೆ, ಪೆನ್ನು ಆಗಿರ್ಬೋದು, ಸಾಹಿತ್ಯ ರಚನೆ ಮಾಡುವಂಥ ಒಂದು ಪೆನ್ ಆಗಿರ್ಬೋದು. ನೋಡಿ, ಹಸಿ ಅಂದರೆ ಕತ್ತಿ, ಕತ್ತಿ ಆಗಿರ್ಬೋದು, ಯುದ್ಧ ಆಗಿರ್ಬೋದು, ಸೈನಿಕರು. ಮಸಿ ಅಂದರೆ ಅದು ಸಾಹಿತ್ಯ ರಚನೆಯಾಗಿದೆ. ದೇಶದ ಉದ್ಧಾರ ಯಾರ ಯಾರನ್ನು ಅವಲಂಬಿಸಿದೆ ಎಂದು ಲೇಖಕರು ಹೇಳಿದ್ದಾರೆ. ದೇಶದ ಉದ್ಧಾರ ಯಾರು ಯಾರನ್ನು ಅವಲಂಬಿಸಿದೆ ಅಂತ ಕವಿ ಹೇಳ್ತಾ ಇದ್ದಾರೆ ಅಂದರೆ, ದೇಶದ ಉದ್ಧಾರ ಹಸಿ ಮಸಿ ಕೃಷಿಯನ್ನು ಅವಲಂಬಿಸಿದೆ ಎಂದು ಹೇಳಿದ್ದಾರೆ. ಹಸಿ ಅಂದರೆ ಯುದ್ಧ, ಕತ್ತಿ, ಸೈನಿಕರು. ಮಸಿ ಅಂದರೆ ಸಾಹಿತ್ಯ ರಚನೆ, ಅದನ್ನು ಅವಲಂಬಿಸಿದೆ ದೇಶ ಅಂತ ಹೇಳ್ತಾ ಇದ್ದಾರೆ. ಈ ನಾಡಿನ ಬೆನ್ನೆಲುಬು ಯಾರು? ಕೃಷಿಕ, ಒಕ್ಕಲಿಗನೇ ಈ ನಾಡಿನ ಬೆನ್ನೆಲುಬು. ಅವರಿಬ್ಬರು ಇಲ್ಲದೇ ಇದ್ದರೆ ಈ ದೇಶ ನಡೆಯೋಕ್ಕೆ ಸಾಧ್ಯನೇ ಇಲ್ಲ. ಸೊ ಅದಕ್ಕೋಸ್ಕರ ನಮಗೆ ಇಂಪಾರ್ಟೆಂಟ್ ಆದ ಇಬ್ಬರು ವ್ಯಕ್ತಿಗಳು ಅಂದರೆ ಒಂದು ಕೃಷಿಕ, ಎರಡು ಒಕ್ಕಲಿಗ. ಪ್ರಾಣಿಗಳನ್ನು ಸುಲಭವಾಗಿ ಕೊಲ್ಲಲು ಬೇಡನ ಉಪಾಯವೇನಾಗಿತ್ತು? ಒಂದು ಮರದ ಗಿಳಿ, ಇದು ಪಾಠ. ಪ್ರಾಣಿಗಳನ್ನು ಕೊಲ್ಲೋದಕ್ಕೆ ಬೇಡ ಏನು ಉಪಾಯವನ್ನು ಮಾಡಿದ್ದ ಅಂತ ಕೇಳ್ತಾ ಇದ್ದಾರೆ ಕ್ವಶನ್. ಏನು ಉಪಾಯ ಮಾಡಿದ್ದ ಪ್ರಾಣಿಗಳನ್ನು ಕೊಲ್ಲಲು? ಏನು ಉಪಾಯ ಮಾಡಿದ್ದ ಅಂದರೆ, ಬೇಡನು ವಿಷ ಸವರಿದ ಬಾಣಗಳಿಂದ ಪ್ರಾಣಿಗಳನ್ನು ಹೊಡೆಯುತ್ತಿದ್ದ. ಅವು ನಂಜೇರಿ ಸಾಯುತ್ತಿದ್ದವು. ಬಾಣದ ಒಂದು ಕೊನೆಯಲ್ಲಿ ಇರುತ್ತಲ್ವ, ಬಾಣದ ಒಂದು ಅದರಲ್ಲಿ ಏನು ಮಾಡ್ದೆ, ಅದಕ್ಕೆ ವಿಷ ಸವರಿಬಿಟ್ಟು ಅವನು ಹೊಡಿತಾ ಇದ್ದೆ. ಅದಕ್ಕೆ ಅದು ನಂಜೇರಿ ಏನಾಗ್ಬಿಡ್ತು, ಆ ಪ್ರಾಣಿಗಳು ಸತ್ತೋಗ್ತಾಯಿತ್ತು. ಇಂದ್ರನು ತನಗಾದ ಸಂತೋಷವನ್ನು ಯಾವ ರೀತಿ ಪ್ರಕಟಿಸಿದನು? ಇಂದ್ರನಿಗೆ ತುಂಬ ಒಂದು ಸಂತೋಷ ಆಯಿತು. ಆ ಒಂದು ಸಂತೋಷವನ್ನು ಯಾವ ರೀತಿಯಾಗಿ ಹೇಳ್ತಾನೆ, ಪ್ರಕಟಿಸ್ತಾನೆ? ಗಿಳಿಯ ವರ್ತನೆಯನ್ನು ನೋಡಿದ ಇಂದ್ರನಿಗೆ ಬಹಳ ಸಂತೋಷವಾಯಿತು. ಗಿಳಿಯ ಒಂದು ಬಿಹೇವಿಯರ್ ನೋಡಿಬಿಟ್ಟು ಇಂದ್ರನಿಗೆ ತುಂಬ ಖುಷಿಯಾಗುತ್ತೆ. ಅದಕ್ಕೆ ಏನಾದರೂ ವರವನ್ನು ಕೊಡಬೇಕು ಎಂದು ತೀರ್ಮಾನಿಸಿದನು. ಅವನು ಅನ್ಕೋತಾನೆ, ಗಿಳಿ ಇಷ್ಟು ಚೆನ್ನಾಗಿ ವರ್ತನೆ, ಬಿಹೇವಿಯರ್ ಇದೆ, ಇಷ್ಟು ಚೆನ್ನಾಗಿ ಮಾತಾಡುತ್ತೆ, ಅದಕ್ಕೆ ಏನಾದರೂ ನಾನು ಕೊಡಬೇಕಲ್ವ ಅಂದ್ಕೊಂಡು ಅವನು ನಿನಗೆ ಏನು ವರ ಬೇಕು ಅಂತ ಕೇಳು ಅಂತ ಗಿಳಿನ ಯಾರು ಇಂದ್ರ ಕೇಳ್ತಾರೆ. ವಿಷದ ಬಾಣವು ಮರಕ್ಕೆ ತಗುಲಿದ್ದರಿಂದ ಪರಿಣಾಮವೇನು? ವಿಷದ ಬಾಣ ಜಿಂಕೆಗೆ ತಗಲಿಲ್ಲ, ಅದು ಏನು ಮಾಡ್ತು, ಮರಕ್ಕೆ ಹೋಗಿ ತಗುಲ್ತು. ಸೊ ಅದರಿಂದ ಏನಾಗುತ್ತೆ? ಬಾಣದಲ್ಲಿದ್ದ ವಿಷದ ಪ್ರಭಾವದಿಂದ ಮರವು ಒಣಗಿತು. ಆ ಒಂದು ಬಾಣದಲ್ಲಿ, ಓಕೆನಾ, ಆ್ಯರೋದಲ್ಲಿ ಇದ್ದ ಒಂದು ವಿಷ ಏನಾಗುತ್ತೆ, ಆ ಮರಕ್ಕೆ ತಗುಲುತ್ತೆ. ಆ ಮರದಲ್ಲಿರುವ ಹಣ್ಣು, ಹೂವು, ಹಸಿರು ಎಲೆಗಳು ಎಲ್ಲ ಏನಾಗುತ್ತೆ, ಕಾಣದಂತಾಗುತ್ತೆ, ಅಂದರೆ ಎಲ್ಲ ಒಣಗೋಗುತ್ತೆ.
ಗಿಳಿಯ ಯಾವ ಗುಣವನ್ನು ಇಂದ್ರನು ಮೆಚ್ಚಿಕೊಂಡನು? ಗಿಳಿಯ ಒಂದು ಯಾವ ಗುಣ, ಅವನ ಕ್ಯಾರೆಕ್ಟರ್ ಇಷ್ಟ ಆಯಿತು ಅಂತ. ಗಿಳಿಯ ತತ್ವನಿಷ್ಠೆಯನ್ನು ಇಂದ್ರನು ಮೆಚ್ಚಿಕೊಂಡನು. ತತ್ವನಿಷ್ಠೆ ಅಂದರೆ ಅದು ಹೇಳುವ ಒಂದು ನಿಷ್ಠೆಯಿಂದ ಅದು ಮಾತನಾಡುತ್ತೆ ಅಲ್ವಾ, ಏನಿದೆ ಅದು ಮಾತಾಡುತ್ತೆ, ಅದನ್ನು ಇಂದ್ರ ತುಂಬ ಮೆಚ್ಕೊತಾನೆ. ಬೇಡನು ಪ್ರಾಣಿಗಳನ್ನು ಕೊಲ್ಲಲು ಮಾಡುತ್ತಿದ್ದ ಉಪಾಯವೇನು? ಇದು ಆಲ್ರೆಡಿ ಮಾಡಿದ್ದೀನಿ ಅನಿಸುತ್ತೆ. ಬೇಡನು ವಿಷ ಸವರಿದ ಬಾಣಗಳನ್ನು ಬಳಸಿ ಪ್ರಾಣಿಗಳನ್ನ ಕೊಲ್ತಾ ಇದ್ದ. ವಿಷದ ಬಾಣವು ಮರಕ್ಕೆ ಏಕೆ ತಗುಲಿತು? ವಿಷದ ಬಾಣ ಮರಕ್ಕೆ ಯಾಕೆ ತಗುಲಿತು, ಯಾಕೆ ಅದು ಹೋಯಿತು? ಜಿಂಕೆಗೆ ಗುರಿ ಇಟ್ಟು ಪ್ರಯೋಗಿಸಿದ ಆ ಬಾಣವನ್ನು ಜಿಂಕೆ ಹಾರಿ ತಪ್ಪಿಸಿಕೊಂಡಿದ್ದರಿಂದ ಅದು ಮರಕ್ಕೆ ತಗುಲಿತು. ಓಕೆನಾ? ಜಿಂಕೆಗೆ ಇಟ್ಟ ಒಂದು ಗುರಿ ಇಟ್ಟ ಒಂದು ಬಾಣದ ಪ್ರಯೋಗ ಆ ಜಿಂಕೆ ಹಾರಿ ತಪ್ಪಿಸ್ಕೊಂಡ್ಬಿಡ್ತು. ಸೊ ಅದಕ್ಕೆ ಆ ಒಂದು ಏನಿದೆ ಬಾಣ ಅದಕ್ಕೂ ಮರಕ್ಕೆ ಹೋಗಿ ತಗುಲಿತು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮಗೆ 10ನೇ ತರಗತಿ ಯಾವುದೇ ಒಂದು ನೋಟ್ಸ್ ಅಥವಾ ಲೆಸನ್ ಎಕ್ಸ್ಪ್ಲನೇಷನ್ ಬೇಕಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಂತರ ನೋಟ್ಸ್ಗಾಗಿ ಸಹ ಯಾವುದೇ ಒಂದು ಡೌಟ್ಸ್ ಇದ್ದರೆ 10th ಸ್ಟ್ಯಾಂಡರ್ಡ್ಗೆ ಸಂಬಂಧಪಟ್ಟಂತೆ ಯಾವುದೇ ಆಗಿರ್ಬೋದು, ಸಿರಿ ಕನ್ನಡ, ತಿಳಿ ಕನ್ನಡ, ಯಾವುದೇ ಒಂದು ಕನ್ನಡಕ್ಕೆ ಸಂಬಂಧಪಟ್ಟಂತೆ ಆಗಿರ್ಬೋದು. ಅದೇ ರೀತಿಯಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.